ಹಾದು ಹೋಗುವ ಹಲವು ಘಟ್ಟಗಳ ಪೈಕಿ ಆತನ ವಿದ್ಯಾರ್ಥಿ ಜೀವನದ ಸಮಯವೇ ಅತ್ಯಂತ ಸುಂದರವಾದ ಸುವರ್ಣ ದಿನಗಳು ಎಂಬುದು ಇದರ ಸಾರ. ಈ ವಿದ್ಯಾರ್ಥಿ ಜೀವನವನ್ನು ಇನ್ನಷ್ಟು ಸುಂದರ ಮಾಡುವ ಪ್ರಯತ್ನದಲ್ಲಿರುವ ಒಂದು ವಿದ್ಯಾಸಂಸ್ಥೆಯ ಹೆಸರೇ ವಿದ್ಯಾ ಪ್ಯಾರಾಮೆಡಿಕಲ್.
ಪುಟಗಳು ಹೇಳ್ತೇವೆ, ಕಾಯ್ದೆ ಅಡಿಯಲ್ಲಿ ಇದು ಆರಂಭ ಆಯಿತು. ನೋಡಿ, ಇದೊಂದು ಆರೋಗ್ಯ ರಕ್ಷಣಾ ಉದ್ಯಮ ಅನ್ನೋದನ್ನ ತಿಳ್ಕೊಳ್ಬೇಕು. ನೋಡಿ, ಕೋ ಲಕ್ಷಾಂತರ ಕೋಟಿ ಹಣವನ್ನ ರಕ್ಷಣೆ ಇಲಾಖೆಗೆ ನಮ್ಮ ಕೇಂದ್ರ ಸರ್ಕಾರ ಭರಿಸುತ್ತೆ, ರಾಜ್ಯ ಸರ್ಕಾರ ಭರಿಸುತ್ತೆ. ಆದ್ರೆ ನೋಡಿ, ಇದೊಂದು ಆರೋಗ್ಯ ರಕ್ಷಣೆಯ ಒಂದು ಉದ್ಯಮ ಉದ್ಯಮ ಇದು. ಆದ್ರೆ ಈ ಉದ್ಯಮಕ್ಕೆ ಆ ಇನ್ನೂ ಕೂಡ ನಮ್ಮ ಕರ್ನಾಟಕ ಸರ್ಕಾರ ಆರೋ ಘನವೆತ್ತ ಆರೋಗ್ಯ ಇಲಾಖೆ ಇನ್ನೂ ಹೆಚ್ಚಿನ ಕಾಳಜಿ. ಯಾಕೆಂದ್ರೆ ನೀವೆಲ್ಲ ನೋಡಿ, ಆ ನಾವೆಲ್ಲ ಹೇಳ್ತಕ್ಕಂಥದ್ದು ಇಷ್ಟೇ, ವೈದ್ಯ ವೈದ್ಯನನ್ನ ಬ್ರಹ್ಮ ಅಂತ ಕರಿತೀವಿ, ಗುರು ಗುರುಗಳ ಗುರುಗಳನ್ನ ಬ್ರಹ್ಮ ಅಂತ ಕರಿತೀವಿ. ಆದ್ರೆ ಆರೋಗ್ಯ ಇಲಾಖೆ ಅದು ಬಹಳ ಚಂದದ ರೀತಿಯಲ್ಲಿ ಕೆಲಸ ಮಾಡಬೇಕು. ಯಾಕೆ ನೋಡಿ, ಮನಸ್ಸು, ಆರೋಗ್ಯ ಆ ಮತ್ತು ನಮ್ಮ ದೇಹ, ಈ ಮೂರು ಪ್ರಕೃತಿಗಳು ಚಂದ ಇದ್ರೆ ನಮ್ಮ ಸಮಾಜ ನಡೆಸುತ್ತೆ, ಸಮಾಜ ಚಂದ ಇದ್ರೆ ನಮ್ಮ ರಾಷ್ಟ್ರದ ಅಭಿವೃದ್ಧಿ ಆಗ್ತದೆ ಅಂತಕ್ಕಂಥದ್ದು. ನಮ್ಮ ನಮ್ಮ ಉದ್ಘೋಷವೇ ಅಷ್ಟೇ, ಎಲ್ಲರಿಗೂ ಆರೋಗ್ಯ. ಯಾಕೆಂದ್ರೆ ಆರೋಗ್ಯ ಬಹಳ ಮುಖ್ಯ ಮಕ್ಕಳ. ನೀವಿನ್ನೂ ಈಗ ಯೌವನದಲ್ಲಿದ್ದೀರಿ, ಗೊತ್ತಿಲ್ಲ, I don't know, ಆಯ್ತಾ? ಆರೋಗ್ಯ ಅನ್ನೋದು ಆರೋಗ್ಯವೇ ಮಹಾಭಾಗ್ಯ ಅಂತ ಕರೀತಾರೆ. ಯಾಕೆ ಕೆಲವರೆಲ್ಲ ಆರೋಗ್ಯದ ಕಡೆ ಗಮನವನ್ನೇ ಕೊಡೋದಿಲ್ಲ ಅವರು, ಆಯ್ತಾ? ವಯಸ್ಸಾದ್ಮೇಲೆ ಅವರು ಕೂಡಿಟ್ಟ ಹಣವನ್ನೆಲ್ಲ ಡಯಾಲಿಸಿಸ್ಗೆ, ಮಾತ್ರೆಗಳಿಗೆ, ಇಂಜೆಕ್ಷನ್ಗೆ ಆ ಮಾಡ್ತಕ್ಕಂಥದ್ದನ್ನ ನಾವೆಲ್ಲ ಕಾಣ್ತೀವಿ ಅಂತಕ್ಕಂಥದ್ದು. ನೋಡಿ ಮಕ್ಕಳೇ, ನೀವೆಲ್ಲ ಬದುಕನ್ನ ಕಟ್ಕೊಳ್ಳಿಕ್ಕೆ ನೋಡಿ, ಬದುಕೇ ಬೇರೆ, ಬಾಳೆ ಬೇರೆ. ನಾಯಿ ಹೇಗೋ ಬದುಕುತ್ತೆ, ಎಲ್ಲೋ ಇರುತ್ತೆ, ಆದ್ರೆ ಹಾಗಲ್ಲ, ಬಾಳ್ಬೇಕು ನೀವೆಲ್ಲ. Live and let to live. ಶಿಕ್ಷಣದ ಅರ್ಥ ಬದುಕು ಮತ್ತೆ ಬದುಕಲು ಬಿಡು ಎಂತಕ್ಕಂಥದ್ದನ್ನ ತಿಳ್ಕೊಳ್ಬೇಕು. ನೋಡಿ, ನಮ್ಮ ಬದುಕನ್ನು ಹೇಗೆ ಕಟ್ಟಬೇಕು? ಅವಮಾನಗಳ ನಡುವೆ ನಮ್ಗೆ ಎಷ್ಟೇ ಅವಮಾನ ಆಗ್ಲಿ ಅದನ್ನ ಆಹ್ವಾನ ಮಾಡಬೇಕು. ಅವಮಾನಗಳನ್ನ ಅವಮಾನಗಳನ್ನ ಹುಂಡಿ ಮಾನವನ್ನ ಪಡಿಬೇಕಂತೆ ಅಂತಕ್ಕಂಥದ್ದು. ನೋಡಿ, ನಾವೆಲ್ಲ ಅತಿ ಅತೀತರು ಅತೀತರಾಗ್ಬೇಕು. ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಬಿಡ್ತಾ ಇದ್ದಂಥ ವ್ಯಕ್ತಿ ಈಗ ವಿಶ್ವದ ದೊಡ್ಡ ಶ್ರೀಮಂತ. ಯಾರು? ಅಂಬಾನಿ.
ಅಂಬಾನಿ ಥರ ಆಗ್ಬಾರ್ದ ಮಕ್ಕಳ. ಅಷ್ಟೇ ಏಕೆ, ಗಂಡನು ದೊಡ್ಡ ಸಾಫ್ಟ್ವೇರ್ ಇಂಜಿನಿಯರ್, ಹೆಂಡತಿನೂ ದೊಡ್ಡ ಸಾಫ್ಟ್ವೇರ್ ಇಂಜಿನಿಯರ್, ಇಬ್ರಿಗೂ ಕೆಲಸ ಇಲ್ಲ. ಹೆಂಡತಿ ತನ್ನ ಕುತ್ತಿಗೆಯಲ್ಲಿ ಬೆಲೆ ಬಾಳುವ ಹತ್ತು ಸಾವಿರ ರೂಪಾಯಿನ ಒಂದು ಚೈನನ್ನು ಕೊಡ್ತಾಳೆ. ಹತ್ತು ಸಾವಿರ ಇಡಗಂಟಿನಲ್ಲಿ ಸ್ಥಾಪನೆಯಾದಂಥ ಸಂಸ್ಥೆ ಈಗ ಹತ್ತು ದಶಲಕ್ಷ ಕೋಟಿ ವರಮಾನ ಇದೆ. ಯಾವುದು? ಇನ್ಫೋಸಿಸ್. ಇನ್ಫೋಸಿಸ್ ನಾರಾಯಣ ಮೂರ್ತಿ ಆಗ್ಬಾರ್ದ ಮಕ್ಕಳ, ಇನ್ಫೋಸಿಸ್ ಸುಧಕ್ಕ ನೀವೆಲ್ಲ ಆಗ್ಬಾರ್ದ ಮಕ್ಕಳ. ನೋಡಿ, ಎಲ್ಲ ವಿದ್ಯಾರ್ಥಿಗಳು ಕೇಳೋದಷ್ಟೇ. ನೋಡಿ, ಇಂದಿನ ನಿಮ್ಮ ಜೀವನದ ಹೀರೋ ಯಾರಪ್ಪ ಅಂದ್ರೆ, ಇಂದಿನ ನಿಮ್ಮ ಜೀವನದ ಹೀರೋ ನೀವೇ ಆಗ್ಬೇಕು. ಪ್ರತಿಯೊಬ್ಬರು ಅವತ್ತಿನ ಅವತ್ತಿನ ಟೈಮ್ ಮ್ಯಾನೇಜ್ಮೆಂಟ್.
ಆ, ಸುಂದರ ಕಾರ್ಯಕ್ರಮಕ್ಕೆ ಬಂದಿರುವುದಕ್ಕಾಗಿ ಆ, ಪ್ರೀತಿ ತೋರಿಸ್ತಾ, ಆ, ನಾವು ಪ್ರತಿ ವರ್ಷ ವಿದ್ಯೋತ್ಸವ ಅನ್ನುವಂಥ ಒಂದು ಕಾರ್ಯಕ್ರಮ ಏನು ಮಾಡ್ತಾ ಬರ್ತಿದ್ದೇವೆ. ಇದು ಈಗಾಗಲೇ ನಿಮಗೆಲ್ಲ ಗೊತ್ತಿದೆ. ವಿದ್ಯೋತ್ಸವ ಅನ್ನೋದು ವಿದ್ಯೆಯನ್ನು ವಿದ್ಯಾ ಪ್ಯಾರಾಮೆಡಿಕಲ್ನ ಕಾಲೇಜಿನಲ್ಲಿ ಕಲಿಯುವಾಗ ಆ, ಪ್ರತಿದಿನದ ಪ್ರತಿ ಕ್ಷಣದ ಆ, ನಲಿವಿನ ಕ್ಷಣಗಳು, ಅದನ್ನು ನಾವು ವಿದ್ಯೋತ್ಸವ ಅಂತ ಹೆಸರಿಟ್ಕೊಂಡು ಆಚರಿಸ್ತಾ ಬರ್ತಾ ಇದ್ದೇವೆ. ಈ ಒಂದು ನಿಟ್ಟಿನಲ್ಲಿ ಸುಮಾರು ಹದಿಮೂರು ವರ್ಷಗಳ ಹಿಂದೆ ಶುರುವಾದಂಥ ವಿದ್ಯಾ ಪ್ಯಾರಾಮೆಡಿಕಲ್ ಕಾಲೇಜು ಪ್ರಾರಂಭದಲ್ಲಿ ಕೇವಲ ಇಪ್ಪತ್ತು ವಿದ್ಯಾರ್ಥಿಗಳಿಂದ ಶುರುವಾಗಿ ಇವತ್ತು ಆ, ಸುಮಾರು ನಾಲ್ಕು ನೂರ ಹದಿನೆಂಟು ಜನ ವಿದ್ಯಾರ್ಥಿಗಳು ಇವತ್ತು ಇಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ. ಸಾವಿರಾರು ಜನ ಸ್ಟೂಡೆಂಟ್ಸ್ಗಳು ವ್ಯಾಸಂಗ ಮುಗಿಸಿ ತಮ್ಮ ಜೀವನ ನೆಲೆ ಕಂಡುಕೊಂಡಿದ್ದಾರೆ. ಈ ಒಂದು ಆ, ಕಾರ್ಯ ಒಂದು ಟೀಮ್ ವರ್ಕ್ ಅಂತ ತಂಡದಿಂದ ಸಹ ಮಾತ್ರ ಸಾಧ್ಯ ಆಗ್ತಾ ಇದೆ. ಅದೇ ರೀತಿ ಕಳೆದ ಮೂರು ವರ್ಷಗಳ ಹಿಂದೆ ಜರುಗಿದಂಥ ಪ್ಯಾರಾಮೆಡಿಕಲ್ ಬೋರ್ಡ್ ಎಕ್ಸಾಮಲ್ಲಿ ರೋಜಿ ಅನ್ನೋಂಥ ಒಂದು ಹುಡುಗಿ ಓ ಟಿ ಟೆಕ್ನಾಲಜಿನಲ್ಲಿ ಥರ್ಡ್ ರ್ಯಾಂಕ್, ರಾಜ್ಯಕ್ಕೆ ಮೂರನೇ ರ್ಯಾಂಕ್ ಬಂದಿತ್ತು. ಅದೇ ರೀತಿ ಕಳೆದ ವರ್ಷ ಜರುಗಿದ ಪರೀಕ್ಷೆಯಲ್ಲಿ ಕೂಡ ವೈಷ್ಣವಿ ಆ, ಅನ್ನೋ ಒಂದು ವಿದ್ಯಾರ್ಥಿನಿ ಶೇ- ಶೇಕಡ ಎಂಬತ್ತು ಎಂಬತ್ತೆರಡು ಎಂಬತ್ಮೂರರಷ್ಟು ಶೇಕಡ ಅಂಕಗಳನ್ನ ವಾರ್ಷಿಕ ಪರೀಕ್ಷೆಯಲ್ಲಿ ತಗೊಂಡಿದ್ದಾರೆ. ಅಂದರೆ ಮೂರು ವರ್ಷ ಎರಡು ವರ್ಷದ ಅಗ್ರಿಗೇಟ್ ಸೇರಿಸಿ. ಸೊ ಆ ಹುಡುಗಿದು ಕೂಡ, ಆ ವಿದ್ಯಾರ್ಥಿನಿದು ಕೂಡ ಸ್ಟೇಟ್ ಲೆವೆಲ್ ರ್ಯಾಂಕ್ ಬರುವಂಥ ನಿರೀಕ್ಷೆ ಇದೆ. ಬಹುತೇಕ ಅಧಿಕೃತವಾಗಿ ಆ, ಘೋಷಣೆ ಒಂದೇ ಬಾಕಿ ಇದೆ. ಅದರಿಂದ ರ್ಯಾಂಕ್ ಬಂದಿದೆ, ಅದನ್ನು ಅಧಿಕೃತ ಘೋಷಣೆ ಆಗಿಲ್ಲ. ಅದರಿಂದ ನಾವು ಆ, ಅಧಿಕೃತವಾಗಿ ಹೇಳಲಿಕ್ಕೆ ಆಗ್ತಾ ಇಲ್ಲ. ಅದೊಂದು ನಮಗೆ ಒಂದು ಆ, ನಮ್ಮ ಆ, ಹೆಮ್ಮೆ ಕ್ಷಣಕ್ಕೆ ಅದೊಂದು ಸಾ ನಾಂದಿಯಾಗಿದೆ. ಈ ಒಂದು ವಿದ್ಯಾಪಾರ ವಿದ್ಯೋತ್ಸವದ ಕುರಿತು ಪ್ರಾಸ್ತಾವಿಕ ನುಡಿಗಳಲ್ಲಿ ಎಲ್ಲರೂ ಆ, ನಮ್ಮ ಅಂದರೆ ನಮ್ಮ ಶ್ರೀಮತಿ ರಂಜಿತಾ ಮೇಡಮ್ ಅವರೆಲ್ಲ ಆ, ಆ, ವಿಸ್ತೃತವಾಗಿ ಹೇಳಿದ್ದಾರೆ. ಈಗಾಗಲೇ ನಿಮ್ಮ ಆ, ನಿನ್ನೆ ಸಂಜೆ ಕೂಡ ರಿಹರ್ಸಲ್ ಇತ್ತು. ಒಂದು ತಿಂಗಳಿಂದ ಎಲ್ಲ ಮಕ್ಕಳು ಕೂಡ ಡ್ಯಾನ್ಸ್ ಎಲ್ಲ ಪ್ರಾಕ್ಟೀಸ್ ಎಲ್ಲ ಮಾಡಿ ಬಂದಿದ್ದೀರಿ. ನಿಮಗೆ ಹಾಡಬೇಕು, ಕುಣಿಬೇಕು ಇವತ್ತು. ಆ, ನಾ ಬೆಳಿಗ್ಗೆ ಒಂದು ನಮ್ಮ ವಿದ್ಯಾ ಮೇಡಮ್ ಮಾತಾಡ್ಬೇಕಾದ್ರೆ ಎಲ್ಲರೂ ವಾಚ್ ನೋಡ್ತಾ ಇದ್ರಿ. ನಾನು ನೋಡ್ತಾ ಇದ್ದೆ ಟೇಬಲ್ ಮೇಲಿಂದಾನೆ, ವೇದಿಕೆ ಮೇಲಿಂದಾನೆ ಎಲ್ಲರೂ ವಾಚ್ ನೋಡ್ತಾ ಇದ್ರಿ, ಎಷ್ಟೊತ್ತಿಗೆ ಮುಗೀತದಪ್ಪ ಅಂತ. ಈಗಾಗಲೇ ಎಲ್ಲರೂ ಕ್ಯಾಲೆಂಡರ್ ನೋಡ್ತಾ ಇದ್ರಿ, ಯಾವತ್ತು ಮುಗಿಸ್ತಾರಪ್ಪ ಇವರು ಅಂತಂದ್ಬಿಟ್ಟು. ಅದರಿಂದ ಜೊತೆಗೆ ಭೋಜನ ಸಮಯ ಕೂಡ ಆಗಿದೆ. ಆ, ಜೊತೆಗೆ ನಿಮ್ಮ ಒಂದು ಆ, ವಿದ್ಯೋತ್ಸವ ಅಂದರೆ ನಿಮ್ಮ ವಿದ್ಯಾರ್ಥಿಗಳು ನಿಮ್ಮ ಕೇಂದ್ರ ಬಿಂದು, ನಮ್ಮ ಕೇಂದ್ರ ಬಿಂದು. ಅದರಿಂದ ಇದು ನಿಮ್ಮ ಕ್ಷಣಗಳು. ಆದ್ದರಿಂದ ನಾನು ಹೆಚ್ಚಿಗೆ ಜಾಸ್ತಿ.
ಬಟ್ ಇವಾಗ ತುಂಬ ಶ್ರಮಪಟ್ಟು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ಬೆಳಗ್ಗೆ ಮೂರುವರೆಗೆ ಎದ್ದು ನಾಲ್ಕು ಟಿಫಿನ್ ಎಲ್ಲ ರೆಡಿ ಮಾಡಿಕೊಂಡು ನಾಲ್ಕೂವರೆಗೆ ಬಸ್ ವೆಯ್ಟ್ ಮಾಡಿ, ಬರಲಿಲ್ಲ ಅಂದರೆ ಮಳವಳ್ಳಿವರೆಗೂ ಬಂದು ಪ್ರೈವೇಟ್ ಬಸ್ ಕ್ಯಾಚ್ ಮಾಡಿ ಹೋಗೋದು ತುಂಬ ಕಷ್ಟ ಇದೆ. ನಾನು ಹೇಳೋದೇನಪ್ಪ ಅಂದರೆ, ಸ್ಕೋರ್ ಮಾಡಿ, ಪರ್ಸೆಂಟೇಜ್ ತೊಗೊಳ್ಳಿ, ತುಂಬ ಓದಬೇಡಿ, ಓದುವಷ್ಟೇ ಓದಿ, ಅವ್ರು ಹೇಳ್ಕೊಡೋವಾಗ ಗಮನ ಇಟ್ಟು ಕೇಳಿ, ಅಷ್ಟೇ ಹೇಳೋದು. ತುಂಬ ತಲೆಗೆ ಹಾಕೋಬೇಡಿ ಅಷ್ಟೇ. ವಿಸಲೆಲ್ಲ ಹಾಕ್ಬೇಡಪ್ಪ, ಅರ್ಥ ಆಯಿತು. ನಾನು ಜಾಸ್ತಿ ಮಾತಾಡಲ್ಲ, ಫಸ್ಟ್ ಟೈಮ್ ನಾನು ಇಲ್ಲಿ ಮಾತಾಡ್ತಾ ಇರೋದು. ಚೆನ್ನಾಗಿ ಓದಿ ಅಂತ ಹೇಳ್ತೀನಿ ಅಷ್ಟೇ. ಯಾರನ್ನೂ ಟೈಮ್ ವೇಸ್ಟ್ ಮಾಡ್ಕೋಬೇಡಿ. ಎಂಜಾಯ್ಮೆಂಟ್ ಅನ್ನೋದು ಇದ್ದೇ ಇರುತ್ತೆ, ಕೆಲ್ಸಕ್ಕೆ ಹೋದಾಗಲೂ ಮಾಡ್ಬೋದು. ಬಟ್ ಇವಾಗಲೇ ನೀವು ತಿನ್ನೋದು, ಓಡಾಡೋದು, ಬೇರೆ ಪ್ಲೇಸ್ಗೆ ಹೋಗೋದು ಎಂಜಾಯ್ಮೆಂಟ್ ಅಂದ್ಕೊಂಡ್ರೆ ಅದು ನಿಮ್ಮ ತಪ್ಪು. ಟೈಮು ಅನ್ನೋದನ್ನೇ ಹಾಳು ಮಾಡ್ಕೊಡ್ತೀರಾ, ಜೊತೆಗೆ ಲೈಫು ಹಾಳು ಮಾಡ್ಕೋತೀರಾ. ಇನ್ನೊಂದು ಹೇಳ್ತೀನಿ, ಹೇಳ್ಬೇಕು ಅಂದರೆ ನಾನು ಆರೋಗ್ಯ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿರೋದ್ರಿಂದ ಹೇಳೋದೇನಪ್ಪ ಅಂದರೆ, ಸಿಕ್ಕ ಸಿಕ್ಕಿದ ಫುಡ್ಡೆಲ್ಲ ತಿನ್ನಬೇಡಿ. ಇನ್ ಡಯಾಬಿಟಿಕ್ ಅನ್ನೋದು ಯಾರು ಬಿಡ್ತಾ ಇಲ್ಲ, ಯಾರನ್ನೂ ಬಿಡ್ತಾ ಇಲ್ಲ. ಸ್ವಲ್ಪ ತಿನ್ನೋ ಫುಡ್ ಬಗ್ಗೆ ಗಮನ ಕೊಡಿ. ನಮ್ಮಲ್ಲೇ ಯಾರೋ ಸ್ಟೂಡೆಂಟ್ಸ್ ಇದ್ದಾರೆ, ಬಟ್ ಹೇಳಲ್ಲ, ಗೊತ್ತಿಲ್ಲ ನಂಗೆ ಅವ್ರ ಹೆಸರು. ಆರೋಗ್ಯದ ಕಡೆ ಗಮನ ಕೊಡಿ, ಚೆನ್ನಾಗಿ ಓದಿ ಅಷ್ಟೇ.
ವಿದ್ಯಾರ್ಥಿಗಳು ಚಪ್ಪಾಳೆ ಹೊಡೆಯುವುದರ ಮೂಲಕ ಪ್ರೋತ್ಸಾಹಿಸಬೇಕೆಂದು ಮತ್ತೊಮ್ಮೆ ಮನವಿ. ವಿದ್ಯಾರ್ಥಿಗಳು ಚಪ್ಪಾಳೆ ಮಾಡುವುದರ ಮೂಲಕ ವಿಜೇತರನ್ನು ಪ್ರೋತ್ಸಾಹಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. Cricket second place Kiran.
ಬೇಲೂರ ಗುಡಿಯಲ್ಲಿ ಕೇಶವನೆದುರಲ್ಲಿ, ಬೇಲೂರ ಗುಡಿಯಲ್ಲಿ ಕೇಶವನೆದುರಲ್ಲಿ, ಅನುದಿನ ಅನುಕ್ಷಣ ಕುಣಿಯುತ್ತಲೇ ಶಿಲೆಗಳು ಸಂಗೀತವ ಹಾಡಿವೆ. Dreamam, wake up, critical condition. Artham, wake up, ನಿಲುಡಲ ಸಬಶೇತಪಂ.
Dance
ಕುರ್ಚಿಲಿ ಮಾತಾಡಕ್ಕೆ.